ಜೆಕೆ ಕಂಪನಿಯು ರೈತರಿಗೆ ವಿಶ್ವಾಸಾರ್ಹವಾದ ಕಂಪನಿಯಾಗಿದೆ ಎಂದು ಅಪ್ಪಣ್ಣ ಜಂಬಾಳಿ ಹೇಳಿದರು. ಹೌದು, ಹಲವು ವರ್ಷಗಳಿಂದ ಜೆಕೆ ಖಾಸಗಿ ಕಂಪನಿಯು ಹಲವು ರೈತ ಉತ್ಪಾದನಾ ಕ್ಷೇತ್ರದಲ್ಲಿ ಪ್ರಗತಿಯನ್ನ ಸಾಧಿಸಿದೆ. ರೈತ ಸಮುದಾಯದ ನಂಬಿಕೆಗೆ ಕಾರಣವಾಗಿದೆ. 125 ವರ್ಷಕ್ಕೂ ಹೆಚ್ಚು ಅವಧಿಯಲ್ಲಿ ಜನರ ಹಾಗೂ ರೈತರ ಪರವಾಗಿ ಕೆಲಸ ಮಾಡುತ್ತಿದೆ ಎಂದು ರಿಜಿಯೋನಲ್ ಮ್ಯಾನೇಜರ್ ಆದ ಅಪ್ಪಣ್ಣ ಜಂಬಾಳಿ ಹೇಳಿದರು. ಇತ್ತೀಚೆಗೆ ಮುಂಡರಗಿ ತಾಲೂಕು ಬರದೂರು ಗ್ರಾಮದ ಪ್ರಸಾದ ಹಡಪದ ಅವರ ಜಮೀನಿನಲ್ಲಿ ಜೆಕೆ ಕಂಪನಿಯಿಂದ ಜರುಗಿದ ಮೆಕ್ಕೆಜೋಳ ಕ್ಷೇತ್ರೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ರೈತರ ಆತ್ಮವಿಶ್ವಾಸ ಬಹಳ ಮುಖ್ಯವಾಗಿದ್ದು, ಅವರ ಆಸಕ್ತಿ ಹಾಗೂ ಬೆಳೆಗಳ ಸರ್ವಾಂಗೀಣ ಅಭಿವೃದ್ಧಿಯನ್ನ ಗಮನದಲ್ಲಿಟ್ಟುಕೊಂಡು ರೈತರ ಎಲ್ಲ ಉತ್ಪಾದನೆಗಳನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡುತ್ತಿದ್ದೇವೆ ಎಂದರು. ಮಾರ್ಕೆಟಿಂಗ್ ಡೆವಲಪ್ಮೆಂಟ್ ಆಫೀಸರ್ ಆದ ದೇವರಾಜ್ ಬಾಳೋಜಿಯವರು ಮಾತನಾಡಿ, ಜೆಕೆಎಚ್ಎಂ ಕಂಪನಿಯು ಅಲ್ಪಾವಧಿ ತಳಿಯಾಗಿದ್ದು, ಅಂದಾಜು 95ರಿಂದ 100 ದಿನದ ಒಳಗಾಗಿ ಉತ್ತಮ ಬೆಳೆ ಬರುತ್ತದೆ. ಜೆಕೆಎಂಎಚ್ 8110 ತಳಿಯ ಒಂದು ಎಕರೆಗೆ 30ರಿಂದ 35 ಕ್ವಿಂಟಾಲ್ ಇಳುವರಿಯಲ್ಲಿ ಬೆಳೆಗಳನ್ನು ತೆಗೆಯಬಹುದು. ಇದರ ಸದುಪಯೋಗವನ್ನು ಪ್ರತಿಯೊಬ್ಬ ರೈತರು ಪಡಿಸಿಕೊಳ್ಳಿ ಎಂದು ರೈತರಿಗೆ ಮನವಿ ಮಾಡಿದರು. ಜೆಕೆ ಕಂಪನಿ ದೇಶದಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ತನ್ನದೇ ಆದ ಕೊಡುಗೆ ನೀಡಿದೆ. ಪ್ರಸ್ತುತ ಸಂದರ್ಭದಲ್ಲಿ ರೈತರ ಆಶೋತ್ತರಗಳಿಂದ ಸ್ಪಂದಿಸಿ ಅನನ್ಯವಾದ ಪ್ರಗತಿ ಸಾಧಿಸಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮೈಲಾರಪ್ಪ ನಿಟ್ಟಾಲಿ, ಬಸವರಾಜ್ ಕೌಳಿ, ಮಹಾದೇವಪ್ಪ ಗೌಡ್ ಕಮಲಾಪುರ್, ದೇವಪ್ಪ ನಿಟ್ಟಾಲಿ, ಮೈಲಾರಪ್ಪ ಶಿರೋಳ್, ಶರಣಪ್ಪ ಕುರಿ, ಸಪ್ತಗಿರಿ ಎಂಟರ್ಪ್ರೈಸಸ್ ಮಾಲೀಕರಾದ ಮುದುಕೇಶ್ ಸೇರಿದಂತೆ ನೂರಾರು ಜನ ರೈತರು ಈ ವೇಳೆ ಉಪಸ್ಥಿತರಿದ್ದರು.
ಬಂದಾಗ ಇದು ಯಾವ್ದಪ್ಪ ಕಂಪ್ನಿ ಬೀಜ? ನಾವು ಹಾಕಿವಿ, ಗಂಗಾ ಕಾವೇರಿ ಹಾಕಿವಿ, ಹೈಟೆಕ್ ಹಾಕಿವಿ, ಆರು ತೆನಿ ಸಣ್ಣ ಅದಾವು, ಅಷ್ಟೊಂದು ಇಳುವರಿ ಇಲ್ಲ ಈ ವರ್ಷ ಅಂತ ನಾನು ನೋಡಿದ್ರು. ನಾ ಜೆಕೆ ಕಂಪ್ನಿಯಪ್ಪ, ನನಗೆ ಗೊತ್ತಿದ್ದಿಲ್ಲ. ಏನ ಇದು ಹೊಸ ಕಂಪ್ನಿ ಅಂತ ತಿಳಿದ್ ನಾನು. ಆದ್ರೆ ಇದು ಮಾಹಿತಿ ಪ್ರಕಾರ, ಇವತ್ತಿನ ಒಂದು ಫಂಕ್ಷನ್ ಪ್ರಕಾರ ಇದು ಹಳೆ ಕಂಪ್ನಿ, ಆದ್ರೆ ಜನರಿಗೆ ಗೊತ್ತಿಲ್ಲ. ಅದಕ್ಕೆ ಇದು ಜೆಕೆ ಲಾಂಗ್ಫಾರ್ ಜಗತ್ತಿಗೆ ಕೊಂಡಾಡುವಂತ ಕಂಪ್ನಿ ಜೆಕೆ ಕಂಪ್ನಿ ಅಂತ ನಾನು ಕೈ ಎತ್ತಿ ಹೇಳ್ತೀನಿ ಇವತ್ತು.
ಈ ತಳಿ ಹೆಸರೇನು ಯಾವ್ದ್ರಿ?
ಊರಿ ಸರ್.
ತಳಿ ಯಾವ ಹೆಸರು ರೀ?
ಇದು ಜೆಕೆ ಕಂಪ್ನಿ ರೀ.
ಜೆಕೆ ಕಂಪ್ನಿ ತಳಿ ಹೆಸರು ರೀ? ಕ್ಷೇತ್ರೋತ್ಸವ ಬರುವಂತ ಒಂದು ಟೈಮ್ ಕೊಟ್ಟಿದ್ದಕ್ಕಾಗಿ ನಾನು ಹೆಸರು ಗ್ರಾಮದ ಪರವಾಗಿ, ಕಂಪನಿ ಪರವಾಗಿ ಸಪ್ತರಿಗೆ ನಮ್ಮ ಮುದುಕೃಷ್ಣ ಅನ್ನೋರ್ನ ನಮಸ್ಕಾರನ ತಿಳಿಸ್ತೇನೆ. ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಂತ ನಮ್ಮ ಜಯರಾಜ್, ಸಾರಿ, ಜಯರಾಜ್ ಅವರು, ಅವ್ರನ್ನ ಮತ್ತು ಅವ್ರ ಕುಟುಂಬದವ್ರನ್ನ ನಾನು ಈ ಸಂದರ್ಭದಲ್ಲಿ ನೆನೆಯುತ್ತಾ ಅವರಿಗೆ ಒಂದು ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಇದೇ ರೀತಿಯಾಗಿ ನಿನ್ನಿಂದ ನಮ್ಮ ಹುಡುಗರು ನಿನ್ನೆ ಮಣ್ಣಿಂದನೂ ಕಷ್ಟಪಟ್ಟು ಹುಡುಗರು ಒಂದು ಚೆನ್ನಾಗಿ ಮಾಡಿದ್ದಾರೆ. ದೇವರಾಜು ಮತ್ತು ಇವರೆಲ್ಲ ನಮ್ಮ ಇವರೆಲ್ಲ ಮಾಡಿದ್ದಕ್ಕಾಗಿ ಅವರಿಗೂ ಅವ್ರನ್ನ ನಾನು ನಿಮ್ಮೆಲ್ಲರ ಪರವಾಗಿ ಒಂದು ಇಲ್ಲಿ ಒಂದು ಒಳ್ಳೇದು ಆಗ್ಬೇಕಂತ ಹೇಳ್ತಿದ್ರು ನಮ್ಮ ಬಸನವರು. ಇದು ಆಕ್ಚುಲಿ ಎರಡು ಎರಡು ಸಲ ಮಿಸ್ ಆದ್ರು ನಮ್ದು. ಆಕ್ಚುಲಿ ಇಲ್ಲಿ ಈ ಸಂದರ್ಭ ಹೇಳಕ್ ಇಷ್ಟಪಡ್ತೀನಿ ನಾನು. ಹೋದ ವರ್ಷ ನಮ್ದೊಂದು ಕಾರ್ಯಕ್ರಮ ಇತ್ತು ಇಲ್ಲಿ, ಬಟ್ ಅನಾನುಕೂಲಕ್ಕೆ ಆಗ ಆಯ್ತು ಅದು. ಅಂದ್ರೆ ಎಂಪ್ಲಾಯ್ ಅಲ್ಲಿ ಬಿಟ್ಟು ಹೋದ್ರು, ಆಮೇಲೆ ಬೇರೆ ಕಡೆ ಹೋದ್ರು, ಹಿಂಗಾಗಿ ಬಹಳ ಅನಾನುಕೂಲ ಆಯ್ತು. ಹಿಂಗಾಗಿ ಮಾಡಕ್ಕಾಗ್ಲಿಲ್ಲ. ಹಿಂಗಾಗಿ ಅವ್ರ ಕಡೆ ಒಂದು ಕ್ಷಮೆ ಕೇಳ್ಕೊತಾ ಈ ವರ್ಷ ಚೆನ್ನಾಗಿ ಮಾಡ್ಬೇಕಾಯ್ತು. ಮೊನ್ನೆಂದು ಅದು ಒಂದು ಮಿಸ್ ಆಯ್ತು. ಆದ್ರೂ ನಮ್ಮ ಹುಡುಗರು ಸ್ವಲ್ಪ ಸ್ವಲ್ಪ ಇದ್ರಾಗ ಮಾಡಿದ್ರು. ಬಟ್ ಏನೋ ಕಾಲಾನಂತರದಿಂದ ಕೂಡಿ ಬರ್ತಾ ಇದ್ದಿಲ್ಲ. ಬಟ್ ಇವತ್ತು ಅವ್ರು ಮೊದಲಿಂದ ಹೇಳ್ತಾ ಇದ್ರು ಶೋಭಾ ಸರ್, ಇದ್ದು ಇಲ್ಲ ಸರ್, ಚೆನ್ನಾಗಿ ಆಗ್ಬೇಕು, ಚೆನ್ನಾಗಿ ಆಗ್ಬೇಕು ಅಂತ ಹೇಳ್ತಾ ಇದ್ರು.